Hi friends, welcome back to our YouTube channel. Please, ಇನ್ನೂ ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವಾಗಲೇ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರೋ, ತುಂಬ ಹೃದಯ ಧನ್ಯವಾದಗಳು. ಇದು ಬಂದು ಫ್ರೈಡೇ ವ್ಲಾಗ್ ಫ್ರೆಂಡ್ಸ್. ನಮ್ಮ ಮನೆಯವ್ರ ಡ್ಯೂಟಿ ಮುಗೀತು, ಹಾಗೆ ಹೊರಗಡೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಸಡನ್ನಾಗಿ ಡಿನ್ನರ್ ಪ್ಲ್ಯಾನ್ ಆಯಿತು, ಹಾಗೆ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀವಿ.
ನೋಡಿ, ಹೊರಡ್ತಾ ಇದ್ದೀವಿ ಇವಾಗ.
ಬನ್ನಿ, ಯಾವ ಹೋಟ್ಲಿಗೆ ಹೋಗಿದ್ವಿ, ಏನು ತಿಂದ್ವಿ ಎಲ್ಲ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಆಮೇಲೆ ನರ್ಸರಿಗೆ ಹೋಗಿದ್ವಿ, ತೊಗರಿ ಗಿಡ ಬೇಕಾಗಿತ್ತು ನಮಗೆ, ತೊಗರಿ ಗಿಡ ಹಾಕೋಣ ಅಂತ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ರೋಡ್ ಫುಲ್ ಖಾಲಿ ಇದೆ. ನೋಡಿ ಫ್ರೆಂಡ್ಸ್, ಹೋಟ್ಲಿಗೆ ರೀಚ್ ಆದ್ವಿ. ಇದೇ ಹೋಟ್ಲು, ರಚನಾ ರೆಸ್ಟೋರೆಂಟ್ ಅಂತ ಹೋಟ್ಲ್ ಹೆಸರು. ನಮ್ಗೆ ಗೊತ್ತಿಲ್ದಿರ ಬಂದ್ಬಿಟ್ವಿ ಫ್ರೆಂಡ್ಸ್, ಒಂಚೂರು ನೀಟ್ನೆಸ್ ಇಲ್ಲ. ದಯವಿಟ್ಟು ಯಾರು ಈ ಹೋಟ್ಲಿಗೆ ಬರೋಕ್ಕೆ ಹೋಗಬೇಡಿ, ತುಂಬ ಗಲೀಜು ಅಂದರೆ ಗಲೀಜು. ಅಲ್ಲೇ ಬೆಕ್ಸ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಫ್ಯಾಮಿಲಿಗಂತೂ ಇದು ಸೂಟೇಬಲ್ ಅಲ್ಲ ಫ್ರೆಂಡ್ಸ್, ಬರೀ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಯಾರು ಫ್ಯಾಮಿಲಿ ಹೋಗಬೇಡಿ, ನಮಗೆ ಗೊತ್ತಿಲ್ದಿರ ಬಂದ್ಬಿಟ್ವಿ. ಆರ್ಡ್ರ್ ಮಾಡಿದ್ಮೇಲೆ ಗೊತ್ತಾಯಿತು ನಮಗೆ, ವಿಧಿ ಇಲ್ಲ ಅಂದ್ಬಿಟ್ಟು ಕೂತ್ಕೊಂಡ್ವಿ ಸೈಡಿಗೆ ಬಂದು. ನೋಡಿ, ನನ್ನ ಮಗಳು ಎಷ್ಟು ಆಟ ಆಡ್ತಾ ಇದ್ದಾಳೆ, ಎಷ್ಟು ತೀಟೆ ಮಾಡ್ತಾವಳೆ.
ನೋಡಿ ಫ್ರೆಂಡ್ಸ್, ಡ್ಯಾನ್ಸ್ ಮಾಡ್ತಾಳಂತೆ, ಡ್ಯಾನ್ಸ್ ಮಾಡ್ತಾವಳೆ. ಎಷ್ಟು ಆಟ ಆಡ್ತಾಳೆ ಗೊತ್ತಾ ಫ್ರೆಂಡ್ಸ್? ಅವ್ರ ಅಣ್ಣನ ತುಂಬ ಹೊಡಿತಾಳೆ. ನೋಡಿ, ನಾವು ಆರ್ಡ್ರ್ ಮಾಡಿದ್ದು ಬರ್ತಾಯಿದೆ. ಇದೇ ನಾವು ಆರ್ಡ್ರ್ ಮಾಡಿರೋದು, ಬೋಟಿ ಫ್ರೈ ಮತ್ತು ತಂದೂರಿ ರೊಟ್ಟಿ. ಬೋಟಿ ಫ್ರೈ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ತಿನ್ಬೋದು. ಬೋಟಿ ಫ್ರೈ ಚೆನ್ನಾಗಿತ್ತು, ಬಟ್ ನೀಟ್ನೆಸ್ ಇಲ್ಲ. ನನ್ನ ಮಗ ಯಾರ ಕೈಲೂ ತಿನ್ಸ್ಕೊತಾ ಇಲ್ಲ, ಅವನೇ ನಾನೇ ತಿಂತೀನಿ ಅಂತ ತಿಂತವನೆ. ನೋಡಿ, ನೆಕ್ಸ್ಟು ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ, ಮಟನ್ ಬಿರಿಯಾನಿ ಬಂದಿದೆ. ಮಟನ್ ಬಿರಿಯಾನಿ ಟೇಸ್ಟ್ ಮಾಡಿ ಹೇಳ್ತಾರೆ, ಬನ್ನಿ ನೋಡೋಣ. ನೋಡಿ, ನಮ್ಮ ಮನೆಯವ್ರು ಹಾಕ್ಕೊತ ಇದ್ದಾರೆ. ಫಸ್ಟ್ ಅವ್ರು ಟೇಸ್ಟ್ ಮಾಡಿ ನೀವು ಅಂತ ಹೇಳಿದೆ, ಅವ್ರು ಟೇಸ್ಟ್ ಮಾಡಿ ಹೇಳ್ತಾರೆ ರೀ. ಚೆನ್ನಾಗಿದ್ದೀರಿ? ಚೆನ್ನಾಗಿಲ್ಲ ಅಂತವ್ರೆ. ನೋಡಿದ್ರಿ, ಸುಮ್ಮನೆ ದುಡ್ಡು ವೇಸ್ಟು ಫ್ರೆಂಡ್ಸ್, ಒಂಚೂರು ಚೆನ್ನಾಗಿರಲಿಲ್ಲ, ಟೇಸ್ಟು ಚೆನ್ನಾಗಿಲ್ಲ, ನೀಟ್ನೆಸ್ಸು ಇಲ್ಲ. ದಯವಿಟ್ಟು ಯಾರು ಬರೋಕ್ಕೆ ಹೋಗಬೇಡಿ. ರಚನಾ ಹೋಟೆಲ್ ಇದು, ರೆಸ್ಟೋರೆಂಟು. ತುಂಬ ಬ್ಯಾಡಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಕ್ಕು ನೋಡಿದ್ರೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಫುಲ್ಲು ಗಲೀಜು ಫ್ರೆಂಡ್ಸ್, ಒಂಚೂರು ನೀಟ್ನೆಸ್ ಇಲ್ಲ. ಈ ಕಡೆ ಆ ಕಡೆ ಎಲ್ಲ ಫುಲ್ಲು ಡ್ರಿಂಕ್ಸು. ಬಿಲ್ ನೋಡಿ ಎಷ್ಟಾಗಿದೆ ಅಂತ, 1175, 72 rupees ಆಗಿದೆ. ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ ನಾವು ಇವಾಗ. ನಾವಿವಾಗ ನರ್ಸರಿಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಗಿಡಗಳು ಬೇಕಾಗಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಬನ್ನಿ, ನರ್ಸರಿ ಹೇಗಿದೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನರ್ಸರಿ ಹತ್ರ ಬಂದ್ವಿ. ಇದೇ ನರ್ಸರಿ. ಯಾವ್ಯಾವ ಗಿಡ ಹಾಕಿದ್ದಾರೆ ನೋಡೋಣ ಬನ್ನಿ. ನರ್ಸರಿ ಒಳಗಡೆ, ತೋಟದೊಳಗಡೆ ಇರೋದು ಇದು ನರ್ಸರಿ. ನೋಡಿ, ನಮ್ಮ ಮನೆಯವರು ಹೋಗ್ತಾಯಿದ್ದಾರೆ. ನೋಡಿ ಎಷ್ಟು ಗಿಡ ಹಾಕಿದ್ದಾರೆ. ಇದೆಲ್ಲ ಟೊಮೆಟೊ. ಇಲ್ಲಿ ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಹೂಕೋಸು ಫ್ರೆಂಡ್ಸ್, ಹೂಕೋಸು ಗಿಡ ಅದು. ಇದೆಲ್ಲ ಅದೇನೆ, ಜಾಸ್ತಿ ಹೂಕೋಸಿನ ಗಿಡನೇ ಹಾಕಿರೋದವರು. ನಮಗೆ ಬೇಕಾಗಿರೋ ಗಿಡನೇ ಸಿಗ್ತಾಯಿಲ್ಲ ಫ್ರೆಂಡ್ಸ್.
ನಾನು ಬಂದಿದ್ದಲ್ಲ.
ನೋಡಿ, ಎಲ್ಲ ನೋಡ್ತಾ ಇದ್ದೀವಿ. ನೋಡಿ, ತುಂಬ ಕೋಸು ಗಿಡ ಹಾಕಿದ್ದಾರೆ. ನಮಗೆ ಬೇಕಾಗಿರೋ ತೊಗರಿ ಗಿಡ ಸಿಗ್ತಾಯಿಲ್ಲ. ನಮ್ಮ ಮನೆಯವರಲ್ಲಿ ಕೇಳೋಣ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ನೋಡಿ, ಇದೆಲ್ಲ ಮೆಣಸಿನ ಗಿಡ ಇನ್ನೂ ಬರಬೇಕು, ಇನ್ನೂ ಚಿಕ್ಕ ಚಿಕ್ಕದ ಗಿಡ ಇದು. ನೋಡಿ, ಇದೆಲ್ಲ ಕೋಸು. ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಬಿಸಿಲು ತುಂಬ ಇತ್ತು, ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಕೇಳೋಣ ಅಂತ ಹೋಗ್ತಾ ಇದ್ದೀವಿ ನಾವು ಅಲ್ಲಿ. ನೋಡಿ, ಇದು ಗಿಡಗಳು ಹಾಕೋದು, ಇಲ್ಲಿ ಬಿತ್ತನೆ ಮಾಡೋದು. ನಾವು ಇವಾಗ ಹೋಗ್ತಿದ್ದೀವಲ್ಲ, ಅಲ್ಲಿ ಬಿತ್ತನೆ ಮಾಡೋದು. ನೋಡಿ, ಇದು ಬಿತ್ತನೆ ಮಾಡೋದು. ಇಲ್ಲಿ ಗಿಡ ಬೀಜ ಹಾಕಿ ಗೊಬ್ಬರ ತುಂಬಿ ಅಲ್ಲಿ ತಗೊಂಡೋಗಿ ಜೋಡಿಸ್ತಾರೆ. ಅಲ್ಲಿ ನೀರು ಹಾಕೋದು. ನೋಡಿ, ಕೇಳ್ತಾ ಇದ್ದಾರೆ ನಮ್ಮ ಮನೆಯವ್ರು ತೊಗರಿ ಗಿಡ ಬೇಕು ಅಂತ. ಅವರಿಲ್ಲ, ತೊಗರಿ ಗಿಡ ಇನ್ನೂ ಒಂದು ವಾರ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅಲ್ಲಿದೆ, ಬೇಕಾದರೆ ನೋಡ್ಕೊಂಡು ಹೋಗಿ ಅಂತಂದರು. ಸರಿ, ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಮೆಣಸಿನ ಗಿಡನೂ ಇಲ್ಲ, ಒಂದು ವಾರ ಆಗುತ್ತೆ ಅಂತಂದರು. ಸರಿ, ಒಂದು ವಾರ ಬಿಟ್ಕೊಂಬರೋದೇ ಇಲ್ಲ, ನಾವೇ ಹಾಕೋದೇನೋ ಮಾಡೋಣ ಅಂದ್ಕೊಂಡು ಬಂದ್ವಿ.
ನೋಡಿ, ಇವಾಗ ತೋರಿಸ್ತೀನಿ ನೋಡಿ, ಎಷ್ಟು ಚಿಕ್ಕದಾಗಿದೆ ಗಿಡ. ಅಲ್ಲಲ್ಲಲ್ಲೇ ಬಂದಿದೆ, ಇನ್ನು ಅಲ್ಲಲ್ಲಲ್ಲೇ ಬಂದಿಲ್ಲ, ಅದಕ್ಕೆ ಬೇಡ ಅಂದ್ಕೊಂಡ್ವಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching, friends.
ನೋಡೋಣ.